Welcome to pauranika loka. ಇದು ಐತಿಹಾಸಿಕ ಕಥೆಗಳ ಜಗತ್ತು. ಇಂದಿನ ನಮ್ಮ ಸಂಚಿಕೆಯಲ್ಲಿ ನಾವು ಭಾರತೀಯ ಇತಿಹಾಸದ ಸುವರ್ಣ ಅಧ್ಯಾಯಗಳಲ್ಲಿ ಒಂದಾದ ವಿಜಯನಗರ ಸಾಮ್ರಾಜ್ಯದ ಭವ್ಯತೆಯನ್ನು ತೆರೆದಿಡಲಿದ್ದೇವೆ. ದಕ್ಷಿಣ ಭಾರತದ ಹೆಮ್ಮೆಯಾಗಿ ನಿಂತ ವಿಜಯನಗರದ ಕಥೆ ನಿಜಕ್ಕೂ ರೋಮಾಂಚನಕಾರಿ. ಬಹಳ ವರ್ಷಗಳ ಹಿಂದೆ ಹರಿಹರ ಮತ್ತು ಬುಕ್ಕ ಅವರು ವಿಜಯನಗರವನ್ನು ಸ್ಥಾಪಿಸಿದ ಮೇಲೆ ಈ ನಗರವು ಹಬ್ಬದ ಹೂವಿನಂತೆ ಅರಳತೊಡಗಿತು. ಹಂಪಿಯ ಬೀದಿಗಳಲ್ಲಿ ಚಿನ್ನ, ಹತ್ತಿ, ಕಪ್ಪು ಮೆಣಸು ಮತ್ತು ಮುತ್ತುಗಳ ವ್ಯಾಪಾರ ವಿಜೃಂಭಿಸುತ್ತಿತ್ತು. ಬಾಹ್ಯ ದೇಶಗಳಿಂದ ಬಂದ ಜನರು ಇಲ್ಲಿನ ವೈಭವವನ್ನು ನೋಡಿ ಅಚ್ಚರಿಗೊಳ್ಳುತ್ತಿದ್ದರು. ದೇವಾಲಯಗಳು ಕಲೆಯ ಕೇಂದ್ರಗಳಾಗಿದ್ದವು. ಅಲ್ಲೇ ನೃತ್ಯ, ಸಂಗೀತ, ಶಿಲ್ಪಗಳ ಅಭ್ಯಾಸ ನಡೆಯುತ್ತಿತ್ತು. ವಿದ್ಯಾರಣ್ಯ ಸ್ವಾಮಿಗಳ ಮಾರ್ಗದರ್ಶನದಂತೆ ರಾಜರು ಧರ್ಮ ಮತ್ತು ಕಲೆ ಎರಡಕ್ಕೂ ಆದ್ಯತೆ ನೀಡುತ್ತಿದ್ದರು. ವಿಜಯನಗರದ ಶ್ರೇಷ್ಠ ಕಾಲವು ಕೃಷ್ಣದೇವರಾಯನ ಕಾಲದಲ್ಲಿ ಬಂತು. ಅವರು ಕೇವಲ ಯೋಧನಲ್ಲ, ಕವಿಯೂ ಹೌದು. ಅವರ ಕಾಲದಲ್ಲಿ ವಿಜಯನಗರದ ಗಡಿಗಳು ವಿಸ್ತರಿಸಿದವು, ಕಾವ್ಯಗಳಿಗೆ ಚೈತನ್ಯ ದೊರೆಯಿತು. ಸಾಮ್ರಾಜ್ಯವು ತನ್ನ ಉನ್ನತ ಸ್ಥಾನವನ್ನು ತಲುಪಿತು. ವಿಜಯನಗರ ಕೇವಲ ಒಂದು ರಾಜಧಾನಿಯಲ್ಲ, ಅದು ಭಾರತೀಯ ಸಂಸ್ಕೃತಿಯ ಜೀವಂತ ತೋಟ. ಧೈರ್ಯ, ಧರ್ಮ ಮತ್ತು ಜ್ಞಾನ ಇಲ್ಲಿ ನಿತ್ಯ ಹರಿದಾಡುತ್ತಿದ್ದವು. ವಿದ್ಯಾರಣ್ಯ ಸ್ವಾಮಿಯ ದರ್ಶನದಿಂದ ರಾಜರು ತಮ್ಮ ದಾರಿಗೆ ಮುಂದಾದರು. ವಿಜ್ಞಾನ, ಕೃಷಿ ಮತ್ತು ನಿರ್ಮಾಣ ಶಿಲ್ಪದಲ್ಲಿ ವಿಜಯನಗರ ಉನ್ನತ ಸ್ಥಿತಿಯಲ್ಲಿತ್ತು. ಇಡೀ ದಕ್ಷಿಣ ಭಾರತದ ಹೆಮ್ಮೆ ವಿಜಯನಗರ. ಈ ಎಪಿಸೋಡ್ನ ಪಾಠ ಏನಂದ್ರೆ, ಜ್ಞಾನಂ ಚ ಯತ್ನಂ ಚ ವಿಜಯಸ್ಯ ಮೂಲಂ. ಜ್ಞಾನವಿಲ್ಲದೆ ಬೆಳವಣಿಗೆ ಇಲ್ಲ, ಯತ್ನವಿಲ್ಲದೆ ವಿಜಯ ಸಾಧ್ಯವಿಲ್ಲ. ಭಾರತದ ಇತಿಹಾಸದ ಅದೆಷ್ಟೋ ರೋಮಾಂಚಕ ಕಥೆಗಳನ್ನು ತೆರೆದಿಡಲು pauranika loka ಚಾನೆಲ್ನ ಭಾಗವಾಗಿ. ಇಂತಹ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ತಪ್ಪದೇ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.